ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಒಂದು ತುಂಬ ಶಕ್ತಿಶಾಲಿಯಾದಂತಹ ಒಂದು ವಶೀಕರಣದ ತಂತ್ರವಿದ್ಯೆಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ comment ಮಾಡಿ. ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ತಂತ್ರವನ್ನು ನೀವು ಮಾಡಿದ್ರೆ ನಾನು ಹೇಳಿದ ರೀತಿಯಲ್ಲಿ ನೀವು ಯಾರನ್ನು ಬೇಕಾದರೂ ಕೂಡ ವಶೀಕರಣವನ್ನು ಮಾಡಬಹುದು, ಅದು ಕೇವಲ ಐದು ಗಂಟೆಯಲ್ಲಿ. ವೀಕ್ಷಕರೇ, ಇದು ಬಹಳ ಪವರ್ಫುಲ್ ಆದಂತಹ ಒಂದು ತಂತ್ರ. ನಾನು ಗ್ಯಾರಂಟಿ ತುಂಬ ಜನಗಳಿಗೆ ಇದರ ಇದರ ಲಾಭವನ್ನು ಪಡ್ಕೊಂಡಿದ್ದಾರೆ. ನೀವು ಕೂಡ ಇದರ ಲಾಭವನ್ನು ಪಡ್ಕೋಬಹುದು. ಅದು ಕೇವಲ ಒಂದು ಏಲಕ್ಕಿ ಮತ್ತು ಒಂದು ಲವಂಗದಿಂದ ವೀಕ್ಷಕರೇ, ಒಂದು ಏಲಕ್ಕಿ ಮತ್ತು ಒಂದು ಲವಂಗದಿಂದ ನೀವು ವಶೀಕರಣವನ್ನು ಮಾಡಬಹುದು. ವಶೀಕರಣ ಎಂದಾಕ್ಷಣ ಯಾವುದೋ ಒಂದು ಶುದ್ರ ಪೂಜೆ ಅಂತ ತಿಳ್ಕೊತಾರೆ. ಇದು ಒಂದು ಉಪಾಯ ಮತ್ತು ತಂತ್ರವನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವೀಕ್ಷಕರೇ, ಮೊದಲು ನೀವೇನು ಮಾಡಬೇಕು ಅಂದರೆ ಮೊದಲು ನೀವು ಏನು ಮಾಡಬೇಕು ಅಂದರೆ ಒಂದು ಲವಂಗ ಮತ್ತು ಒಂದು ಏಲಕ್ಕಿಯನ್ನು ತೆಗೆದುಕೊಳ್ಳಿ. ಒಂದು ಲವಂಗ ಮತ್ತು ಒಂದು ಏಲಕ್ಕಿ. ಈ ಲವಂಗ ಮತ್ತು ಏಲಕ್ಕಿಯಿಂದ ಹೇಗೆ ವಶೀಕರಣ ಮಾಡುವುದು ಅಂತ ಹೇಳ್ತೀನಿ, ಆಯಿತಾ? ಮೊದಲು ನೀವೇನು ಮಾಡಬೇಕಪ್ಪ ಅಂದರೆ ಒಂದು ಲವಂಗ ಮತ್ತು ಒಂದು ಏಲಕ್ಕಿಯನ್ನು ತೆಗೆದುಕೊಳ್ಬೇಕು. ಇದು ಪುರುಷ ವೀಕ್ಷಕರೇ, ಲವಂಗ ಎನ್ನುವುದು ಇದು ಪುರುಷ, ಇದು ಸ್ತ್ರೀ, ಆಯಿತಾ? ಈ ರೀತಿಯಲ್ಲಿ ನೀವು ಒಂದು ಮಂತ್ರ ಬರುತ್ತೆ ವೀಕ್ಷಕರೇ. ಈ ಒಂದು ಮಂತ್ರವನ್ನು ನೀವು ಮೊದಲು ಹೇಳಬೇಕಾಗತ್ತೆ. ಹೇಗೆ ಅಂತ ನಾನು ಹೇಳ್ತೀನಿ. ಮೊದಲು ಮಂತ್ರ ಹೇಳಬೇಕು. ಹೇಗೆ ಅಂದರೆ, ಓಂ ನಮೋ ಭಗವತೆ ಸರ್ವಸಾಧನ ಮಮಕಾಯ ವಶಂ ಸ್ವಾಹ ಅಂತ ಹೇಳಿಬಿಟ್ಟು ನೀವು ಯಾರನ್ನ ವಶೀಕರಣವನ್ನು ಮಾಡ್ಕೋಬೇಕು ಅಂದ್ಕೊಂಡಿರ್ತೀರಲ್ಲ ಅವರನ್ನ ಹೆಸರನ್ನು ಸೇರಿಸ್ಕೊಂಡು ಮಾಡಬೇಕು. ನೀವು ಸ್ತ್ರೀ ಆಗಿದ್ರೂ ಪರವಾಗಿಲ್ಲ, ಪುರುಷರಾಗಿದ್ರೂ ಪರವಾಗಿಲ್ಲ, ಇದೇ ರೀತಿಯಲ್ಲೇ ಮಾಡಬೇಕು, ಆಯಿತಾ? ಈ ಗುರುಗಳೇ, ಸ್ತ್ರೀಯರಿಗೆ ಬೇರೆ ಪುರುಷನಿಗೆ ಬೇರೆ ಅಂತ ಹೇಳ್ಬ ಅದೇನು ಇಲ್ಲ, ಆಯಿತಾ? ಆ ರೀತಿಯಲ್ಲಿ ನೀವು ಒಂದು ಮಂತ್ರವನ್ನು ಹೇಳಿದ ತಕ್ಷಣ ಒಂದು ಮಂತ್ರವನ್ನು ಹೇಳಿದ ತಕ್ಷಣ ಇದಕ್ಕೆ ಈ ರೀತಿಯಲ್ಲಿ ಏಲಕ್ಕಿಗೆ ಈ ರೀತಿಯಲ್ಲಿ ಮುಟ್ಟಿ ವೀಕ್ಷಕರೇ, ಈ ರೀತಿಯಲ್ಲಿ ಏಲಕ್ಕಿಗೆ ಮುಟ್ಟಿಸಿ, ಆಯಿತಾ? ಇನ್ನೊಂದು ಮಂತ್ರ ಹೇಳಬೇಕು. ಈ ರೀತಿ ಇದೇ ರೀತಿಯಲ್ಲಿ ಇನ್ನೊಂದ್ಸಲಿ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಅಂತ. ಓಂ ನಮೋ ಭಗವತೆ ಸರ್ವಸಾಧನ ಮಮ ಕಾರ್ಯ ವಶಂ ಸ್ವಾಹ, ಲಾಸ್ಟಲ್ಲಿ ಅವರ ಹೆಸರನ್ನು ಸೇರಿಸ್ಕೊಂಡು ಈ ರೀತಿಯಲ್ಲಿ ಈ ಏಲಕ್ಕಿಗೆ ಟಚ್ ಮಾಡಿಬಿಟ್ಟು ಈ ರೀತಿಯಲ್ಲಿ ಏಲಕ್ಕಿಗೆ ನೀವು ಶಕ್ತಿಯನ್ನು ತುಂಬಬೇಕು. ಈ ರೀತಿಯಲ್ಲಿ ಮಾಡಿದ ಆದಮೇಲೆ ಈ ರೀತಿಯಲ್ಲಿ ಎಷ್ಟು ಬಾರಿ ಮಾಡಬೇಕು ಅಂದರೆ ಇಪ್ಪತ್ತೊಂದು ಬಾರಿ ಮಾಡಬೇಕು. ಎಷ್ಟು ಬಾರಿ? ಇಪ್ಪತ್ತೊಂದು ಬಾರಿ ಮಾಡಬೇಕು. ಮಂತ್ರ ಮಾತ್ರ ನೀವು ತುಂಬ ಸ್ಪಷ್ಟವಾಗಿ ಹೇಳೋದನ್ನು ಕಲ್ತ್ಕೋಬೇಕು ಮತ್ತು ಸ್ಪಷ್ಟವಾಗಿ ಮಾಡಬೇಕು ಇದನ್ನು. ಈ ರೀತಿಯಲ್ಲಿ ಮಾಡಿದಾದಮೇಲೆ ನೀವು ಏನು ಮಾಡಬೇಕು ಅಂದರೆ ಈ ಒಂದು ಈ ಒಂದು ಈ ಏಲಕ್ಕಿ ಇರುತ್ತಲ್ಲ, ಇಪ್ಪತ್ತೊಂದು ಬಾರಿ ಮಾಡಿ ಅದನ್ನು. ಈ ಲವಂಗವನ್ನು ನೀವು ಈ ಕುಂಕುಮ ಜೊತೆಯಲ್ಲಿ ಹಾಕಬೇಕು, ಆಯಿತಾ? ಇದನ್ನು ಏನು ಮಾಡಬೇಕು ಅಂದರೆ, ಇದನ್ನು ಒಂದು ದಿವಸ ಒಂದು ಒಂದು ಶಿವನ ಫೋಟೋ ಬರುತ್ತಲ್ಲ, ಆ ಶಿವನ ಫೋಟೋ
ವೀಕ್ಷಕರೇ, ಒಂದು ಐದು ನಿಮಿಷ ಶಿವನ ಫೋಟೋ ಹತ್ರ ಇಟ್ಬಿಟ್ಟು ಪೂಜೆ ಮಾಡಿ ಸಂಕಲ್ಪ ಮಾಡ್ಕೊಳ್ಳಿ. ಏನಂತ ಸಂಕಲ್ಪ ಮಾಡ್ಕೋಬೇಕು? ನನ್ನ ಪ್ರೀತಿಸಿದವರು ನನ್ನಿಂದ ದೂರ ಆಗಿದ್ರೆ ಅವರು ನನ್ನ ಹತ್ರ ಬರಬೇಕು ಅಂತ ಸಂಕಲ್ಪ ಮಾಡ್ಕೊಳ್ಳಿ. ಒಂದು ಐದು ನಿಮಿಷ ಪೂಜೆ ಮಾಡಿ.
ಇದನ್ನು ಯಾವಾಗಪ್ಪ ಮಾಡಬೇಕು ಅಂದರೆ, ಇದನ್ನು ಯಾವಾಗ ಬೇಕಾದರೂ ಕೂಡ ಮಾಡಬಹುದು, ಆಯಿತಾ? ಇದಕ್ಕೆ ಯಾವುದೇ ಟೈಮ್ ಗಿಮ್ ಏನೂ ಇಲ್ಲ. ಯಾವ ಟೈಮಲ್ಲಿ ಬೇಕಾದರೂ ಕೂಡ ಮಾಡ್ಬೋದು, ಯಾವ ದಿನದಲ್ಲಿ ಬೇಕಾದರೂ ಕೂಡ ಮಾಡಬಹುದು. ಈ ರೀತಿಯಲ್ಲಿ ಶಿವನ ಪಾದದಡಿಯಲ್ಲಿ ಒಂದು ಐದು ನಿಮಿಷ ಇದನ್ನು ಪೂಜೆ ಮಾಡಿ. ಈ ಪೂಜೆ ಮಾಡಿದ ಮೇಲೆ ನೀವೇನು ಮಾಡಬೇಕು ಅಂದರೆ, ಯಾವುದಾದರೂ ಒಂದು ಹರಿಯುವ ನೀರಿಗೆ ಹೋಗಿ ಬಿಟ್ಟು ಬಂದುಬಿಡಿ, ಆಯಿತಾ? ಈ ಹರಿಯುವ ನೀರಿಗೆ ಹೋಗಿ ಬಂದು ಬಿಟ್ಟು ಬಂದುಬಿಡಿ, ಆಯಿತಾ? ಈ ಏಲಕ್ಕಿಯನ್ನು ನೀವೇನು ಮಾಡಬೇಕು ಅಂದರೆ, ನಿಮ್ಮ
ವೀಕ್ಷಕರೇ, ಈ ಏಲಕ್ಕಿಯನ್ನು ಊಟದಲ್ಲಿ ಇದನ್ನು ಬೆರೆಸ್ಕೊಂಡು ತಿಂದ್ಬಿಡಿ, ಸಾಕು.
ಅಥವಾ ತಿನ್ನಬೇಕು. ಈ ರೀತಿಯಲ್ಲಿ ಮಾಡಿದ್ರೆ ವೀಕ್ಷಕರೇ ಸಾಕು, ಅವರಾಗ ಅವರು ನಿಮ್ಮ ಹಿಂದೆ ಐದು ಗಂಟೆ ಒಳಭಾಗದಲ್ಲಿ ಸಂಪೂರ್ಣವಾಗಿ ವಶೀಕರಣ ಆಗುತ್ತೆ. ಇದು ಸತ್ಯ ವೀಕ್ಷಕರೇ, ಆಯಿತಾ? ಈ ತಂತ್ರಗಳೆಲ್ಲ ದೈವ ಕೃಪೆಯಿಂದ ಮಾತ್ರ ಇವೆಲ್ಲ ವರ್ಕ್ ಆಗೋದು. ಈ ಮಂತ್ರಾಕ್ಷರಿ ಅಕ್ಷರ ಇದೆಯಲ್ಲ, ಆ ದೇವರನ್ನು ನೀವು ಆಹ್ವಾನೆಯನ್ನು ಮಾಡ್ಕೋತಾ ಇದ್ದೀರಾ. ಆ ರೀತಿಯಲ್ಲಿ ನೀವು ಪೂಜೆ ವಿಧಿವಿಧಾನಗಳನ್ನೆಲ್ಲ ಮಾಡಿಬಿಟ್ಟು ಇದನ್ನು ನೀವು ತಿನ್ನಬೇಕು, ಆಯಿತಾ? ಇದನ್ನು ಮಾಡಿ ವೀಕ್ಷಕರೇ ಸಾಕು, ಐದು ಗಂಟೆ ಒಳಭಾಗದಲ್ಲಿ ಇದನ್ನು ನಿಮಗೆ ಸಂಪೂರ್ಣವಾಗಿ ವಶೀಕರಣ ಆಗ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ comment ಮಾಡಿ. ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್.